ಎಲ್ಲ ಬೆಲೆಯೂ ಜಾಸ್ತಿ ಆಗಿದೆಯಪ್ಪ, ಜನ ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ ಅಷ್ಟೇ, ಏನಿಲ್ಲ ಮಾತಾಡೋ ಹೋಗ್ಲಿಕ್ಕೆ. ಯಾಕೆಂದರೆ ಎಲೆಕ್ಟ್ ಮಾಡಿ ಕೂರಿಸಿದ್ದಾರೆ, ಅವ್ರು ಹೇಳಿದ್ದೆ.
ಬಿಟ್ಟಿ ಭಾಗ್ಯ ಕೊಟ್ಟು ಯಾವುದು ದುಡ್ಡಿಲ್ಲ, ಇನ್ನೇನು ಮಾಡ್ತಾರೆ? ಮ ಏರಿಸಲೇಬೇಕು. ಇವಾಗ ಡೀಸೆಲ್ ಬೆಲೆನೂ ಏರಿಸವ್ರೆ, ನೀರಿನ ಬಿಲ್ ಆಯಿತು, ಕರೆಂಟ್ ಬಿಲ್ ಆಯಿತು, ಕಸದ ಬಿಲ್ ಆಯಿತು, ಎಲ್ಲ ಆಯಿತು. ಇನ್ನೇನು ಕಡಿಮೆ ಬಿಟ್ಟವ್ರೆ ಹೋಗಿ.
ಇವತ್ತು ನಮಗೆ ನರ್ಲೋ ಥರ ಆಗ್ಬಿಟ್ಟಿದೆ. ಸಂಸಾರ ಮಾಡ್ಕೊಳಕಣ ಒಂದು ಫುಟ್ಪಾತಲ್ಲಿ ಇರೋಣ ಅಂತ ಅನಿಸ್ಬಿಟ್ಟಿದೆ.
ಇಷ್ಟೊಂದು ಕರೆಂಟು, ಇಷ್ಟೊಂದು ನೀರಿನ ಬೆಲೆ, ಹಾಲಿನ ಬೆಲೆ, ವರ್ಷಕ್ಕೆ ಒಂಬತ್ತು ತಿಂಗಳಿಗೆ ಹಾಲಿನ ಬೆಲೆ ಹೆಚ್ಚಿಸ್ಬಿಟ್ರೆ ಇವಾಗ ಎಲ್ಲಿಂದಪ್ಪ ಅವರು ತಂದು ಕಟ್ಟಬೇಕು ಅವರು?
ಆ ಹೊಡೆದು ಅದ್ಗಾಕ್ತರು ಅಂತ ಆ ಥರ ಈಗ ಸಿದ್ದರಾಮಯ್ಯಂದು ಐದು ಗ್ಯಾರಂಟಿಗೆ ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಅವ್ರು ಹೋಗುವಷ್ಟರಲ್ಲಿ ನಮ್ಮ ದೇಶನ ಎಲ್ಲ ಅಡ ಮಾಡಿಬಿಟ್ಟು ಹೊರ್ಟೋಗೋದು.
ಇವಾಗ ಪಾಣಿ ಫಸ್ಟು ನಾವು ಹೋಗ್ಬೇಕಾದ್ರೆ ಹತ್ತು ರೂಪಾಯಿ ಕೊಡ್ತಾ ಇದ್ದಿದ್ದು. ಇವತ್ತೊಂದು ದಿವಸ ಹೋಗಿ ನಮ್ಮ ಒಂದು ಜಮೀನು ಪಾಣಿ ತೆಗಿಬೇಕಂದ್ರೆ ಹಾಂ ನೂರು ರೂಪಾಯಿ ಕೊಡ್ಬೇಕು ನಾನು.
ನೀವು ಹೊಡೆದಂಗೆ ಮಾಡು, ನಾವು ಹತ್ತಂಗೆ ಮಾಡ್ತೀನಿ ಅನ್ನೋ ಥರ, ನೀವು ಹತ್ತು ರೂಪಾಯಿ ಮಾಡಿ ಕೇಳಿ ನಾವು ಅದನ್ನು ಐದು ರೂಪಾಯಿಗೆ ಒಪ್ಪಿಸ್ತೀವಿ, ಮೂರು ರೂಪಾಯಿಗೆ ಒಪ್ಪಿಸ್ತೀವಿ ಅನ್ನೋ ಥರ ಈ ಥರ ಇದು ಮಾಡ್ತಾರೆ. ಅದಕ್ಕೆ ಒಂದಕ್ಕೊಂದಕ್ಕೆ ಕ್ಲಾರಿಟಿ ಇಲ್ಲ.
ಈಗ ಒಳ್ಳೇದ ಗ್ಯಾರಂಟಿಗಳನ್ನೆಲ್ಲ ಕೊಡೋದು?
ಒಳ್ಳೇದಲ್ಲ ಸರ್.
ಏನು ಕೊಡೋದಲ್ಲ?
ಬಸ್ ಫ್ರೀ ಬಿಟ್ಟರು, ಯೂಸ್ ಇಲ್ಲ ಬಸ್ ಫ್ರೀ ಬಿಟ್ಟು. ಏನು
ದೇವಸ್ಥಾನಕ್ಕೆ ಹೋಗ್ತಾರೆ ಹಾಲು ಮೊಸರಿನ ಬೆಲೆ ಎಲ್ಲ ಎರಡೆರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಮೊನ್ನೆಯಿಂದ.
ಅಷ್ಟೇ ಸರ್.
ಏನು ಹೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನು ಹೇಳೋದು ಸರ್, ಎಲ್ಲ ವಿಪರೀತ ಬೆಲೆ ಏರಿಕೆ ಆಗಿದೆ. ಫ್ರೀ ಸ್ಕೀಮ್ ಕೊಟ್ಟಿದ್ದಾರೆ. ಫ್ರೀ ಸ್ಕೀಮ್ ಕೊಟ್ಟಿರೋದ್ರಿಂದ ಇವಾಗ ಜನಸಾಮಾನ್ಯರ ಮೇಲೇ ಅವರೇನೆಲ್ಲ ಹಾಕಿ ನಮ್ಮ ಹತ್ರನೇ ಕಿತ್ಕೊಂಡು ನಮಗೆ ಕೊಡ್ತಾ ಇದ್ದಾರೆ. ಹಾಲೊಂದು ರೇಟ್ ಇರಲಿ, ಡೀಸೆಲ್ ರೇಟು ಇವಾಗ ನಿನ್ನೆ ರಾತ್ರಿಯಿಂದ ಏನೋ ಜಾಸ್ತಿ ಮಾಡಿದಾರಂತೆ.
ಇವತ್ತಿಂದ ಬಿ ಬಿ ಎಂ ಪಿ ಕಸ ಹಾಕ್ತಿರಲ್ಲ, ಆ ಕಸಕ್ಕೂ ಟ್ಯಾಕ್ಸ್ ಕಟ್ಟಬೇಕು.
ಹೌದು, ಕ ಅದನ್ನು ಹೇಳಿದ್ದಾರೆ. ಆರುನೂರು ಚದರಕ್ಕೆ ಹತ್ತು ರೂಪಾಯಿ ಅಂತೆ. ತಿರ್ಗಾ ಅದ್ರ ಮೇಲೆ ಸಂಬಂಧಪಟ್ಟ ಜಾಸ್ತಿ ಇದ್ದರೆ ಅದಕ್ಕೆಲ್ಲನೂ ಹ್ಞೂ ಚದರ ಅಡಿ ಮೇಲೇ ಫಿಕ್ಸ್ ಮಾಡಿದ್ದಾರೆ. ಐವತ್ತು ರೂಪಾಯಿ ಗಂಟ ಫಿಕ್ಸ್ ಮಾಡಿದ್ದಾರೆ ಸಾವಿರದ ಇನ್ನೂರು ಅಡಿಗೆ. ಹ್ಞೂ ಎಲ್ಲಿಂದ ತಗೊಂಬಂದು ಕೊಡೋದು?
ಈ ಗೌರ್ಮೆಂಟ್ಗಿನ್ನ ಅದು ಬಿಟ್ಟರೆ ಇನ್ನೇನಿದೆ ಅಲ್ಲಿ? ಇದೆಲ್ಲರ ಮೇಲೆ ಹಾಕಿ, ತಲೆ ಮೇಲೆ ಹಾಕಿ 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 ಎಲ್ಲನೂ ಜಾಸ್ತಿ ಮಾಡಿ ನಮ್ಮನ್ನೆಲ್ಲ ಮತ್ತೆ ಕೆಳಕ್ಕೆ ತಳ್ತಾರೆ. ಹಾಲು ಹೆಚ್ಚಾಯಿತು, ಹ್ಞೂ ಇನ್ನು ಮೂವತ್ತೈದು ಪೈಸಾ ನಲ್ವತ್ತು ಪೈಸಾ ಕರೆಂಟು ಜಾಸ್ತಿ ಆಯಿತು ಈ ತಿಂಗಳು. ಆಮೇಲೆ ಕಸ ಕಸ ಈ ಕಸ ತಳ್ಳಿದ ಕಸಕ್ಕೂ ದುಡ್ಡು ಇವಾಗ ನೂರು ನೂರೈವತ್ತು ಇನ್ನೂರು ಇನ್ನೂರೈವತ್ತು ಮುನ್ನೂರು ಹಾಕಿದ್ದಾರೆ. ಅದು ಕಟ್ಟಬೇಕು, ಇವತ್ತಿಂದ ಅದು ಕಟ್ಟಬೇಕು. ಇನ್ನೇನು ಗೌರ್ಮೆಂಟ್ ಮಾಡೋದು? ಇಲ್ಲ ನಾವು ಈ ಥರ ಕೂತ್ಕೊಳೋದಕ್ಕೂ ಇನ್ನು ಟ್ಯಾಕ್ಸ್ ಕಟ್ಬಿಟ್ಟು ಕೂತ್ಕೊಬೇಕಂತ ಬರ್ತದೆ ಅಷ್ಟೇ.
ಬಿಟ್ಟಿ ಭಾಗ್ಯ ಕೊಟ್ಟು ಯಾವುದು ದುಡ್ಡಿಲ್ಲ, ಇನ್ನೇನು ಮಾಡ್ತಾರೆ? ಮ ಏರಿಸಲೇಬೇಕು. ಇವಾಗ ಡೀಸೆಲ್ ಬೆಲೆನೂ ಏರಿಸವ್ರೆ, ಇನ್ನೇನು ಕಡಿಮೆ ಬಿಟ್ಟವ್ರೆ? ನೀರಿನ ಬಿಲ್ ಆಯಿತು, ಕರೆಂಟ್ ಬಿಲ್ ಆಯಿತು, ಕಸದ ಬಿಲ್ ಆಯಿತು, ಎಲ್ಲ ಆಯಿತು, ಇನ್ನೇನು ಕಡಿಮೆ ಬಿಟ್ಟವ್ರೆ ಹೇಳಿ?
ಇವಾಗ ಕಸಕ್ಕೂ ಟ್ಯಾಕ್ಸ್ ಕಟ್ಟಬೇಕು ಅಂತ.
ಹೌದು, ಆಲ್ರೆಡಿ ಇವ ಇವತ್ತಿಂದ ಜಾರಿ ಆಗ್ಬಿಟ್ಟದ ನೆನ್ನೆಯಿಂದಲೇ. ಹಾಂ, ಮತ್ತು ಇನ್ನೇನು ಅವ್ರಿಗೆ ಇನ್ನೇನು ಬಿಟ್ಟವ್ರೆ? ಅದೇ ಉಸಿರಾಡೋದು ಒಂದು ಗಾಳಿ ಬಿಟ್ಟವ್ರೆ, ಅದಕ್ಕೂ ಕಟ್ಬಿಡ್ತಾರೆ. ಆಮೇಲೆ ಇಲ್ಲ ಆಮೇಲೆ ಡೆಡ್ ಬಾಡಿ ಸುಡೋಕ್ಕೆ ಅದಕ್ಕೂ ಜಾಸ್ತಿ ಮಾಡ್ತಾರೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ. ಅಲ್ಲೂ ದುಡ್ಡು ಬರಬೇಕಲ್ಲ.
ಸರ್ಕಾರ ಮಾಡೋಕ್ಕೆ ಅಂತ ಲೋ ಹೋಗಿ.
ಏನಕ್ಕೆ ಹಿಂಗೆ ಜಾಸ್ತಿ ಮಾಡ್ತಿದ್ದಾರೆ, ನಿಮ್ಗೇನು ಅನ್ಸುತ್ತೆ?
ಏನು ಜಾಸ್ತಿ ಮಾಡಿದ್ರೆ ಬಿಟ್ಟಿ ಬಗ್ಗೆ ಕೊಡೋಕೆ ಬೇಕಲ್ರಿ. ಹಾಂ, ಲೂಟಿ ಹೊಡ್ಯಕ್ಕೆ ಬೇಡವಾ?
ಎಲ್ಲ ಫ್ರೀ ಮಾಡಿಬಿಟ್ಟು ಜನಗಳ ಮೇಲೆ ಹೊರೆ ಹಾಕಿದ್ರು ಅವರು. ಇದು ಅದೇ ಹೇಳಿದ್ರು, ಆ ಹೊಡೆದು ಅದ್ಗಾಕ್ತರು ಅಂತ. ಆ ಥರ ಈಗ ಸಿದ್ದರಾಮಯ್ಯಂದು ಐದು ಗ್ಯಾರಂಟಿಗೆ ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಅವ್ರು ಹೋಗುವಷ್ಟರಲ್ಲಿ ನಮ್ಮ ದೇಶನ ಎಲ್ಲ ಅಡ ಮಾಡಿಬಿಟ್ಟು ಹೊರ್ಟೋಗೋದು ಸಾಲಕ್ಕೋಸ್ಕರ.
ಬಿ ವಿ ಎಂ ಪಿ ಕಸ ಹಾಕ್ತೀವಲ್ಲ, ಕಸಕ್ಕೂ ಟ್ಯಾಕ್ಸ್,
ಅದಕ್ಕೂ ಕೆ ಜಿ ಲೆಕ್ಕ. ಹಾಂ, ಈಗಲೇ ನಾವು ಸೆಸ್ಸು ಅಂತ ತಗೊಳ್ತಾ ಇದ್ರು, ಅದ್ರ ಜೊತೆಗೆ ಈಗ ಇನ್ನೊಂದು ಸತಿ ಹಸಿ ಕಸ, ಒಣ ಕಸ.
ಇಂಥ ಸರ್ಕಾರ ನಾನು ಎಲ್ಲೂ ನೋಡಿಲ್ಲ. ಮಾಡಬೇಕೇನೋ ಒನ್ ಟೈಮ್ ಮಾಡಬೇಕು. ಮೂರು ಸಲ ಹೇಳಿದರೆ ಇಲ್ಲಿವರೆಗೆ ಹತ್ತು ರೂಪಾಯಿ ಖರ್ಚು ಜಾಸ್ತಿ ಆಗಿದೆ ಹಾಲಿಗೆ, ಹಾಲಿಗೆ ಮೊಸರಿಗೆ. ಆ ಮಜ್ಜಿಗೆ ತೊಗೊಂಡ್ರೆ ಅದಕ್ಕೊಂದು ರೂಪಾಯಿ ಜಾಸ್ತಿ.
ಪ್ರತಿಯೊಂದು ದರನೂ ಜಾಸ್ತಿ ಆಗಿದೆ, ಎಲ್ಲ ಸೇವೆಗಳು ಪ್ರತಿಯೊಂದು ವಸ್ತುಗಳ ಬೆಲೆಯೂ ಜಾಸ್ತಿ ಆಗಿದೆ. ಇದು ತುಂಬ ಅನ್ಯಾಯ ಅಂತ ನಮಗೆ ಮುಂಚೆನೇ ಗೋಚರ ಆಗಿತ್ತು. ಈಗ ಅದನ್ನು ಇನ್ನೂ ಕನ್ಫರ್ಮ್ ಆಗ್ತದೆ. ಪ್ರತಿಯೊಂದನ್ನು ಹುಡುಕಿ ಹುಡುಕಿ ತೆಗೆದು ಯಾವ್ಯಾವುದರಿಂದ ಹೆಂಗೆ ವಸೂಲು ಮಾಡ್ಬೋದು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದಾರೆ. ಮತ್ತು ಅದನ್ನು ಅವರು ಹೇ ಇದನ್ನ ಹೇಳ್ಕೊಳ್ತಾರೆ, ಇಲ್ಲ ನಾವು ಎಲ್ಲ ದೇ ರಾಜ್ಯಗಳಿಗಿಂತ ನಮ್ಮದೇ ಕಡಿಮೆ ಇದೆ ಹಂಗೆ ಹಿಂಗೆ ಅಂತ. ಅವೆಲ್ಲವೂ ಬೆ ಹೇಳ್ಕೊಳ್ಳಿ ಅಷ್ಟೇ ಅಷ್ಟೇ. ಇದು ಟೋಟಲಾಗಿ ಲೆಕ್ಕ ಹಾಕಿದ್ರೆ ಅವ್ರು ಕೊಡೋದಕ್ಕಿಂತ ಜಾಸ್ತಿ ಮತ್ತು ವಾಪಸ್ ವಸೂಲು ಮಾಡ್ತಾಯಿದ್ದಾರೆ. ಇದು ತುಂಬ ಅನ್ಯಾಯದ ಸರ್ಕಾರ ಇದು.
ಎಲ್ಲ ಬೆಲೆಯೂ ಜಾಸ್ತಿ ಆಗಿದೆಯಪ್ಪ, ಜನ ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ ಅಷ್ಟೇ. ಏನಿಲ್ಲ, ಮಾತಾಡೋ ಹೋಗಲಿಕ್ಕೆ. ಯಾಕೆಂದರೆ ಎಲೆಕ್ಟ್ ಮಾಡಿ ಕೂರಿಸಿದ್ದಾರೆ, ಅವ್ರು ಹೇಳಿದ್ದೆ ವಾಕ್ಯ ಅಷ್ಟೇ, ಮುಗಿದೋಯ್ತು, ಏನು ಮಾತಾಡೋ ಹಾಗಿಲ್ಲ.
ದೇಶನ ಲೂಟಿ ಮಾಡ್ತಾರೆ.
ಯಾವ ಬೆಲೆ ಕಡಿಮೆ ಆಗಿದೆ ಹೇಳಪ್ಪ? ಯಾವ್ದಾದ್ರು ಒಂದು ಕಡಿಮೆ ಆಗಿದೆಯಾ ಹೇಳಿ? ಹಾಲು, ಮೊಸರು, ನೀರು, ಈಗ ಡೀಸೆಲ್ಲು ಮಾಡಿದ್ರು ಮೊನ್ನೆ, ಎಲ್ಲನೂ.
K S R T C, B M
K S R T C, B M T C. ಇಲ್ಲ ಇಲ್ಲ, ಹೆಂಗಸರು ಫ್ರೀಯಾಗಿ ಕೊಡ್ತೀವಿ ಅಂದ್ಬಿಟ್ಟು ಗಂಡಸ್ರ ಮೇಲೆ ಡಬಲ್ ಚಾರ್ಜ್ ಹಾಕೋದು ಅಷ್ಟೇ.
ಇವಾಗ ಕಸಕ್ಕೂ ಟ್ಯಾಕ್ಸ್ ಹಾಕ್ಬೇಕು,
ಈ ಕಸಕ್ಕೆ ಟ್ಯಾಕ್ಸ್ ಮಾಡಿದ್ದಾರೆ. ಅಲ್ಲಲ್ಲ, ಇಲ್ಲಿವರೆಗೆ ಮನೆ ಟ್ಯಾಕ್ಸ್ ಮೇಲೆ ಮುನ್ನೂರು ರೂಪಾಯೋ ನಾನ್ನೂರು ರೂಪಾಯಿನೋ ತ ಕಲೆಕ್ಟ್ ಮಾಡೋರು ಇದಕ್ಕೋಸ್ಕರನೇ ಅಂತಲೇ. ಈಗ ತಿರ್ಗಾದಲ್ಲೇ ಇನ್ನೊಂದು ಬೇರೆ ಟ್ಯಾಕ್ಸು. ಹೀಗೆ ಇದ್ದರೆ ಅಷ್ಟೇ, ಜನದ ಕತೆ ಮುಗಿದೋಯ್ತು ಕೆಲಸ.
ಅವರು ಎಲ್ಲ ಬ ಫ್ರೀ ಕೊಟ್ಟವ್ರೆ, ಹಾಲು, ಮೊಸರು, ಮತ್ತು ಕರೆಂಟು, ನೀರು ಎಲ್ಲ ಜಾಸ್ತಿ ಮಾಡ್ತಾರೆ. ಅವ್ರು ಯಾರು ಕೊಡು ಅಂತ ನಾವೇನು ಕೇಳಿರಲಿಲ್ಲ. ಫ್ರೀ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಅವರೆಲ್ಲ ಬೆಲೆಗಳು ಇದರಲ್ಲಿ ಈ ಇದನ್ನು ತಗೊಂಡು ಜನಗಳಿಗೆ ಕೊಡೋದು. ಹಂಗಾಗಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಇದೆಲ್ಲ ಜನಗಳ ಮೇಲೆ ಹಾಕ್ತಾರೆ, ಅದನ್ನು ತೆಗೆದು ಇವ್ರಿಗೆ ಕೊಡ್ತಾರೆ. ಇದನ್ನೆಲ್ಲ ನಿಲ್ಲಿಸೇ ಬಿಡಬೇಕು ಅಂತ ನಾವು ಹೇಳ್ತೀವಪ್ಪ.
ಸರ್ಕಾರ ಹತ್ರ ದುಡ್ಡಿಲ್ಲ ಅಂತ ಅನ್ನ ಅನ್ನೋದಕ್ಕೇ ಹಾಲಿನ ರೇಟು, ಮೊಸರಿನ ರೇಟೆಲ್ಲ ಜಾಸ್ತಿ ಮಾಡಿ ನಮ್ಮಿಂದ ಎಕ್ಸ್ಟ್ರಾ ಕಾಸು, ನಮ್ಮಿಂದನೇ ಕಾಸು ಕಿತ್ಕೊಂಡು ಅವ್ರು ಇದು ಮಾಡಿ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ.
ಹೀಗೆ ಒಳ್ಳೇದಾ ಗ್ಯಾರಂಟಿಗಳನ್ನೆಲ್ಲ ಕೊಡೋದು?
ಒಳ್ಳೇದಲ್ಲ ಅಷ್ಟೆ.
ಏನಕ್ಕೆ ಕೊಡೋದಲ್ಲ?
ಸರ್, ಈಗ ನೋಡಿರಿ, ಮುಂಚೆ ಬಿ ಜೆ ಪಿ ಇತ್ತು, ಅವರೇನು ಮಾಡಲಿಲ್ಲ, ಸರ್ಕಾರ ಚೆನ್ನಾಗೇ ಇತ್ತು, ತುಂಬ ಸುಲಭವಾಗಿ ನಡ್ಕೊಂಡು ಹೋಗ್ತಾಯಿತ್ತು. ಈಗ ಸಿದ್ದರಾಮಯ್ಯ ಬಂದರು, ಬಸ್ ಫ್ರೀ ಬಿಟ್ಟರು, ಯೂಸ್ ಇಲ್ಲ ಬಸ್ ಫ್ರೀ ಬಿಟ್ಟು. ಏನು
ದೇವಸ್ಥಾನಕ್ಕೆ ಹೋಗ್ತಾರೆ
ಅಷ್ಟೇ ಸರ್.
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಸರ್. ನಾಲ್ಕು ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ ಸರ್, ನಾಲ್ಕು ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಮುಂಚೆ ಐವತ್ನಾಲ್ಕಿತ್ತು, ಈಗ ಐವತ್ತೆಂಟು ಆಗಿದೆ, ನಾಲ್ಕು ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಎಲೆಕ್ಟ್ರಿಸಿಟಿದು ಜಾಸ್ತಿ ಮಾಡಿದ್ದಾರೆ ಈ ಮಂತಿಂದ, ಹಾಲು ಜಾಸ್ತಿ, ಮತ್ತು ನಿನ್ನೆಯಿಂದ ಡೀಸೆಲ್ ಬೇರೆ ಜಾಸ್ತಿ ಆಗಿದೆಯಲ್ಲ ಸರ್. ಕಚ್ಚಾ ಡೀಸೆಲ್ ಪ್ರೈಸ್ ಕಡಿಮೆ ಆಗಿದೆ ಅಂತಾರೆ, ಬಟ್ ಇಲ್ಲಿ ರಿವರ್ಸ್ ಆಗಿ ನಮ್ಗೆ ಇನ್ಕ್ರೀಸ್ ಮಾಡಿದ್ದಾರೆ ಸರ್.
ಹದಿನೈದು ಐಟಮ್ಸ್ಗೆ ಇವರು ಟ್ಯಾಕ್ಸ್ ಹಾಕಿದ್ದಾರೆ. ಹದಿನೈದು ಐಟಮ್ ಎಷ್ಟು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ ಕಲೆಕ್ಟ್ ಮಾಡೋದಕ್ಕೆ? ಕೊಡೋದು ಹತ್ತು ಪರ್ಸೆಂಟ್ ಇದ್ರೆ ಇಪ್ಪತ್ತೈದು ಪರ್ಸೆಂಟ್ ಕಲೆಕ್ಟ್ ಮಾಡಿದ್ದಾರೆ. ಹದಿನೈದು ಪರ್ಸೆಂಟ್ ಇವ್ರಿಗೆ ಎಲ್ಲ ಮಾಡ್ತಾರೆ ಸ್ವಾಮಿ, ಎಲ್ಲ ಬೆಲೆ ಜಾಸ್ತಿ. ಇವತ್ತು ಎಲ್ಲಿ ಒಂದು ಮಾರ್ಕೆಟ್ಗೆ ಹೋಗಿ ಜೋಬಲ್ಲಿ ಒಂದು ಒಂದು ಐದು ಸಾವಿರ ರೂಪಾಯಿ ತೊಗೊಂಡೋದ್ರೆ ಕೈನ ಒಂದು ಬ್ಯಾಗ್ ಇಟ್ಕೊಂಡ್ಬರ್ಬೇಕು ಅಷ್ಟೇ, ಸಾಮಾನೆಲ್ಲ ತೊಗೊಂಡು. ಅಂಥ ಸ್ಥಿತಿ ಬಂದ್ಬಿಟ್ಟಿದೆ.
ಕಸದಕ್ಕೆ ಈಗಾಗಲೇ ಪ್ರಾಪರ್ಟಿ ಟ್ಯಾಕ್ಸ್ಲೆ ಆ್ಯಡ್ ಮಾಡಿದ್ದಾರೆ, ತಿರ್ಗಾ ಇದ್ರನ್ನ ಆ್ಯಡ್ ಮಾಡೋ ನೆಸೆಸಿಟಿ ಇರಲಿಲ್ಲ. ಎಕ್ಸ್ಟ್ರಾ ಆ್ಯಡ್ ಮಾಡಿಬಿಟ್ಟು ಇದನ್ನು ಬರ್ಡನ್ ಮೇಲೆ ಬರ್ಡನ್ ಮಾಡ್ತಾ ಇದ್ದಾರೆ. ಪ್ರಸ್ತುತ ಇದರಲ್ಲಿ ಈಗ ರೇಟ್ ಇದರಲ್ಲಿ ತುಂಬ ಕಷ್ಟ ಸರ್.
ಜಾಸ್ತಿ ಮಾಡೋ ಅವಶ್ಯಕತೆನೇ ಇದ್ದಿದ್ದಿಲ್ಲ.
ಏನಕ್ಕೆ ಜಾಸ್ತಿ ಮಾಡ್ತಾ ಇದ್ದಾರೆ ಸರ್?
ಈಗೆಲ್ಲ ಮಾಡ್ಯಾರಲ್ರಿ ಬಿಟ್ಟಿ ಭಾಗ್ಯ, ಬಿಟ್ಟಿ ಭಾಗ್ಯ ಅವು ಅದರಿಂದನೇ ರೊಕ್ಕ ಕೊರತೆ ಆಯಿತು. ಮತ್ತು ಅದನ್ನು ನೀಗಿಸ್ಕೊಳ್ಳೋಕೆ ಏನರ ಪ್ರಯತ್ನ ಮಾಡಬೇಕಲ್ಲ. ಹಾಲಿನ ಮೊಸರು, ಆಮೇಲೆ ಡೀಸೆಲು, ಏ ಹಂಗೆ ಎಲ್ಲ ಟ್ಯಾಕ್ಸ್ ಹಾಕ್ಯಂತ ಹೋಗೋರಿ ಅವ್ರು. ಮತ್ತು
ಫ್ರೀ ಫ್ರೀ ಅಂದ್ಬಿಟ್ಟು ರೈತರ ಮೇಲೆ, ಜನ ಸಾಮಾನ್ಯ ಜನ ಮೇಲೆಲ್ಲ ಹಾಕ್ತಾವ್ರು.
ಹೌದೌದು. ಇವಾಗ ಫ್ರೀ ಕೊಡೋದು ಒಳ್ಳೇದು ಅನ್ನಿಸ್ತದ ನಿಮಗೆ?
ಇಲ್ಲಪ್ಪ, ಸುಮ್ಮನೆ ಕೊಡ್ತೀವಿ ಅಂತಾರೆ, ಇನ್ನು ಮೇಲೆ ಹಾಕ್ತಾರಲ್ಲ.
ಜನರಿಂದನೇ ಕಿತ್ಕೊಂಡು ಅಧಿಕಾರ ಎಂಜಾಯ್ ಮಾಡೋಕ್ಕಷ್ಟೇ ಇವರು ಬಂದಿದ್ದಾರೆ ಹೊರತು ಯಾವುದೋ ಉದ್ಧಾರ ಕೆಲಸಗಳು ಯಾವುದೂ ಆಗ್ತಾಯಿಲ್ಲ. ಇದು ತುಂಬ ಅನ್ಯಾಯದ ಗೌರ್ಮೆಂಟ್ ಇದು, ಇದು ಬೇಗ ತೊಲಗಬೇಕು.
ಓಟ್ ಓಟ್ ಹಾಕಿದ್ದೇ ತಪ್ಪಾಗಿದೆ ಅಲ್ಲ, ಅವರು ಓಟ್ ಹಾಕಿ ಚುನಾಯಿಸಿದ್ದೇ ಕಷ್ಟ ಆಗಿದೆ. ಇನ್ನು ಏನು ಚೇಂಜ್ ಮಾಡಲಿಕ್ಕೆ ಆಗುದಿಲ್ಲ, ಮೂರು ವರ್ಷ ಅನುಭವಿಸಲೇಬೇಕು.
ಇವತ್ತು ಬೆಳಿಗ್ಗೆ ಹೋದರು ನಮ್ಮ ಹೆಂಗಸರು, ಇಪ್ಪತ್ತಾರು ರೂಪಾಯಿ ಅರ್ಧ ಲೀಟ್ರು ಅಂತ ಸಾಕಾಯ್ತು ನನಗೆ ಅಂತಂದರು. ಆವಾಗ ನನಗೆ ಕೆಲವಾಗ ಏನಪ್ಪ ಇದು ಸರ್ಕಾರ, ಇದು ಒಂದು ರೀತಿಯಲ್ಲಿ ಒಂದು ಹಾಲು ತಗೊಳ್ಳೋಕ್ಕೆ ಹಿಂಗೆ ಸಾಕಾಯ್ತಾರೆ ಜನ ಅಂತಂದರೆ ಇನ್ನು ಈ ಟ್ಯಾಕ್ಸ್ಗಳು ಕಟ್ಟೋದೆಲ್ಲ ಹೆಂಗೆ, ಯಾವ ರೀತಿಯಲ್ಲಿ? ನಾವು ನೋಡಿದ್ದು ಬಿ ಎಂ ಪಿ ಟ್ಯಾಕ್ಸಿಗಳು, ಈ ವಾಟರ್ ಟ್ಯಾಕ್ಸಿ, ಅಯ್ಯೋ ಸಿಕ್ಕಾಪಟ್ಟೆ. ನಮ್ಮ ಮೊಬೈಲ್ ಇದೆ, ಬೇಕಾದ್ರೆ ತೋರಿಸ್ತೀವಿ. ಇವತ್ತು ನಮಗೆ ನರಳೋ ಥರ ಆಗ್ಬಿಟ್ಟಿದೆ. ಯಾವ ಕಡೆ ಹೆಂಗೆ ಮಾಡೋದು ಇದು? ಸಂಸಾರ ಮಾಡ್ಕೊಳಕಣ ಒಂದು ಫುಟ್ಪಾತಲ್ಲಿ ಇರೋಣ ಅಂತ ಅನಿಸ್ಬಿಟ್ಟಿದೆ.
ಇದು ಕಷ್ಟ, ಜನಸಾಮಾನ್ಯರಿಗೆ ತುಂಬ ಹೊರೆ ಆಗ್ತಾಯಿದೆ. ಇದು ಕಷ್ಟ. ಬೆಂಗಳೂರಲ್ಲಿ ಕಸಕ್ಕೋಸ್ಕರನೂ ಅದಕ್ಕೂ ದುಡ್ಡು ಹಾಕೋದಂದರೆ ಏನು ತಮಾಷೆ ಅಲ್ಲ. ಜನಸಾಮಾನ್ಯರು ಹೆಂಗೆ ಮಾಡೋಕ್ಕಾಗತ್ತೆ ಹೇಳಿ?
ಪಾಪ ಬಾಡಿಗೆಲಿರೋರಿಗೆ ಅವ್ರಿಗೆ ಅವ್ರಿಗೆ ಈಗ ಬಾಡಿಗೆ ಲೈಟ್ ಬಿಲ್ ಕಟ್ಕೊಂಡು ಅವರು ಅವ್ರು ಬರೋ ಸಂಬಳದಲ್ಲಿ ಅವರು ಮಕ್ಕಳು ಓದಿಸ್ಕೊಂಡು ಅವರೆಲ್ಲ ಎಲ್ಲ ಹೆಂಗೆ ಮಾಡ್ತಾರೆ ಹೇಳ್ರಿ? ಏನು ಮಾಡ್ತಾರೆ ಅವ್ರು? ಇಷ್ಟೊಂದು ಕರೆಂಟು, ಇಷ್ಟೊಂದು ನೀರಿನ ಬೆಲೆ, ಹಾಲಿನ ಬೆಲೆ, ವರ್ಷಕ್ಕೆ ಒಂಬತ್ತು ತಿಂಗಳಿಗೆ ಹಾಲಿನ ಬೆಲೆ ಹೆಚ್ಚಿಸ್ಬಿಟ್ರೆ ಇವಾಗ ಎಲ್ಲಿಂದಪ್ಪ ಅವರು ತಂದು ಕಟ್ಟಬೇಕು ಅವರು? ಸರ್ಕಾರ ಇದೆಲ್ಲ ಗ್ಯಾರಂಟಿ ಇದು ಭಾರಿ ತೊಂದರೆ ಮಾಡಿಬಿಟ್ರು ಅವರು. ಗ್ಯಾರಂಟಿ ಕೊಡ್ತೀವಿ ಕೊಡ್ತೀವಿ ಅಂದ್ಬಿಟ್ಟು ಗ್ಯಾರಂಟಿ ಕೊಡೋದ್ರಿಂದನೇ ಇದೆಲ್ಲ ತೊಂದರೆ ಆಗಿರೋದು ಇವಾಗ, ಆ ಥರ ಆಗಿದೆ ಇವಾಗ.
ಇವತ್ತಿಂದ ಬಿ ಬಿ ಎಂ ಪಿ ಕಸ ಹಾಕ್ತೀವಲ್ಲ, ಅದಕ್ಕೂ ಟ್ಯಾಕ್ಸ್ ಹಾಕ್ತಾರೆ.
ಅದಕ್ಕೂ ಅದಕ್ಕೂ ಐವತ್ತು ರೂಪಾಯಿ ಅಂತ ಹೇಳ್ತಾವ್ರೆ.
ಇವಾಗ ಪಾಣಿ ಫಸ್ಟು ನಾವು ಹೋಗ್ಬೇಕಾದ್ರೆ ಹತ್ತು ರೂಪಾಯಿ ಕೊಡ್ತಾ ಇದ್ದಿದ್ದು. ಇವತ್ತೊಂದು ದಿವಸ ಹೋಗಿ ನಮ್ಮ ಒಂದು ಜಮೀನು ಪಾಣಿ ತೆಗಿಬೇಕಂದ್ರೆ ಹಾಂ ನೂರು ರೂಪಾಯಿ ಕೊಡ್ಬೇಕು ನಾನು. ತೀರ್ಗ ಒಂದು ಅಗ್ರಿಮೆಂಟು ಪೇಪರ್ಗೆ ಐವತ್ತು ಸಾವಿರ ರೂಪಾಯಿದು ಮಾಡಿಸ್ಬೇಕಾದ್ರೆ ಒಂದು ಇಪ್ಪತ್ತು ರೂಪಾಯಿ ಇತ್ತು. ಇವತ್ತೊಂದು ದಿವಸ ನೂರು ರೂಪಾಯಿ ಕೊಡ್ಬೇಕು ನಾವು ಐವತ್ತು ಸಾವಿರದ್ದು ಅಗ್ರಿಮೆಂಟ್ ಮಾಡಿಸ್ಬೇಕಂದ್ರೆ. ಇಪ್ಪತ್ತು ರೂಪಾಯಲ್ಲಿ ನೂರು ರೂಪಾಯಲ್ಲಿ, ಹತ್ತು ರೂಪಾಯಲ್ಲಿ ನೂರು ರೂಪಾಯಲ್ಲಿ.
ಇನ್ನು ಕೆಲವರು ಹೇಳ್ತಾರೆ ಎಲ್ಲ ಸರ್ಕಾರ ಇದ್ದಾಗಲೂ ಜಾಸ್ತಿ ಆಗಿದೆ, ಕಾಂಗ್ರೆಸ್ ಏನು ಅತಿಯಾಗಿ ಜಾಸ್ತಿ ಮಾಡಿಲ್ಲ ಅಂತಾರೆ.
ಸರ್, ಎಲ್ಲರೂ ಅವ್ರವ್ರ ಸಂಬಂಧಪಟ್ಟಂಗೆ ಎಲ್ಲ ಜಾಸ್ತಿ ಮಾಡಿದ್ದಾರೆ, ಅದನ್ನು ಒಪ್ಕೊಳ್ಳೋಣ. ಆದರೆ ಇಷ್ಟೊಂದು ಇಲ್ವಲ್ಲ. ಯಾವ ಎರಡು ಸಾವಿರ ರೂಪಾಯಿ ನಾನು ಹೆಂಡ್ತಿ ಕೊಟ್ಬಿಟ್ಟು ನನ್ನ ಹತ್ರ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಕಿತ್ಕೊತಾ ಇದ್ದಾರೆ. ಹೇಳ್ಬೇಕು ಅಂದರೆ ಇದು ಮಾಡಿರೋದ್ರಿಂದ ಅವ್ರಿಗೆ ಅನುಕೂಲ, ಸರ್ಕಾರಕ್ಕೆ ಅನುಕೂಲ ಇದೆ, ಬಡ ಸಾಮಾನ್ಯವ್ರಿಗೆ ಯಾವುದೇ ಕಾರಣಕ್ಕೂ ಅನುಕೂಲ ಇಲ್ಲ.
ಆ ಗ್ಯಾರಂಟಿನ ತಮ್ಮ ಪಕ್ಷದಿಂದ ಕೊಡಲಿ, ಸರ್ಕಾರದಿಂದ ಯಾಕೆ ಕೊಡಬೇಕು? ಅವ್ರ ಪಕ್ಷ ಬರಬೇಕು ಅಂದರೆ ಸರ್ಕಾರದಿಂದ ಯಾಕೆ ದುಡ್ಡು ತೆಗಿಬೇಕು? ಇವರು ಕಾಂಗ್ರೆಸ್ ಬಿದ್ದೋಗುವಷ್ಟರಲ್ಲಿ ಇನ್ಯಾರು ಈ ಸರ್ಕಾರ ನಡೆಸೋಕ್ಕಾಗಬಾರ್ದು. ಅಷ್ಟು ಸಾಲ ಮಾಡಿ ನಮ್ಮ ದೇಶನ ಇನ್ನೊಂದಕ್ಕೆ ಅಡ ಮಾಡಿಬಿಟ್ಟು ನಮ್ಮ ರಾಜ್ಯನ ಹೋಗ್ತಾರೆ.
ಈ ಹಾಲಿಂದ ಆಗಿಂದಾಗೇ ರೇಟ್ಗಳು ಇದು ಮಾಡೋದು ಸುಮ್ಮನೆ ಏನಾದ್ರು ಒಂದು ಇದಿರಬೇಕು, ಅದಕ್ಕೆ ಏನಾದ್ರು ಲಾಜಿಕ್ ಇರಬೇಕು. ಸುಮ್ಮನೆ ಇನ್ಕ್ರೀಸ್ ಮಾಡಿದೆ ಮೂರು ರೂಪಾಯಿ ಮಾಡಿದೆ ಅವ್ರು ಹತ್ತು ರೂಪಾಯಿ ಕೇಳೋದು, ಇವ್ರು ಅದನ್ನು ನೀನು ಹತ್ತು ರೂಪಾಯಿ ನೀನು ಹತ್ತಂಗೆ ಮಾಡು, ನಾನು ನೀವು ಹೊಡೆದಂಗೆ ಮಾಡು, ನಾನು ಹತ್ತಂಗೆ ಮಾಡ್ತೀನಿ ಅನ್ನೋ ಥರ ನೀವು ಹತ್ತು ರೂಪಾಯಿ ಮಾಡಿ ಕೇಳಿ ನಾವು ಅದನ್ನು ಐದು ರೂಪಾಯಿಗೆ ಒಪ್ಪಿಸ್ತೀವಿ, ಮೂರು ರೂಪಾಯಿಗೆ ಒಪ್ಪಿಸ್ತೀವಿ ಅನ್ನೋ ಥರ ಈ ಥರ ಇದು ಮಾಡ್ತಾರೆ. ಅದಕ್ಕೆ ಒಂದಕ್ಕೊಂದಕ್ಕೆ ಕ್ಲಾರಿಟಿ ಇಲ್ಲ, ಅವ್ರಿಗವ್ರಿಗೆ ಇದಿಲ್ಲ.
ಇದು ಆದಷ್ಟು ಬೇಗ ತೊಲಗಬೇಕು. ಎಲ್ಲರೂ ಈಗ ಎಚ್ಚೆತ್ತುಕೊಂಡು ಮುಂದಿನ ಇದು ವೋಟಿಂಗ್ ಇದರಲ್ಲಿ ಅವರು ತಮ್ಮ ತೀರ್ಮಾನವನ್ನು ಸರಿಯಾದ ರೀತಿಯಲ್ಲಿ ತಿಳಿಸಬೇಕು.